Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನಿಮ್ಮ lifeಲ್ಲಿ ನಿಮ್ಮನ್ನ ಬಿಟ್ಟೋದಂತ ವ್ಯಕ್ತಿ Return ಬರೋ ಚಾನ್ಸಸ್ ಇದೆಯಾ, ಬರ್ತಾರಾ ಅಂತ ಚೆಕ್ ಮಾಡೋಣ. ಅಂಡ್ ಅವ್ರ ಸಿಚುವೇಶನ್ ಸಹ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಗೆ ನೀವು ಕಾಲ್ ಅಥವಾ WhatsApp ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಾರಿಟಿ ಕೊಡಿ. ನನ್ನ ವ್ಯೂವರ್ಸ್ ಅವರ ಪರ್ಸನ್ ಲೈಫಲ್ಲಿ ಯಾರು ಅವ್ರನ್ನ ಬಿಟ್ಟು ಹೋಗಿದಾರಲ್ಲ, ಆ ಪರ್ಸನ್ Return ಬರೋ ಚಾನ್ಸಸ್ ಇದೆಯಾ, ಇವ್ರ ಲೈಫಿಗೆ ಬರ್ತಾರಾ, ಅಂಡ್ ಅವ್ರ ಸಿಚುಯೇಷನ್ಸ್ ಏನಿದೆ ಅಂತ ತಿಳಿಸ್ಕೊಡಿ. Okay okay guys, see ಅವ್ರ ಸಿಚುಯೇಷನ್ ನೋಡೋದಾದ್ರೆ ಆ ಪರ್ಸನ್ ನಿಮ್ಮನ್ನ ಬಿಟ್ಟು ಹೋದ್ಮೇಲೆ ಆ ಪರ್ಸನ್ lifeಲ್ಲಿ ಸ್ವಲ್ಪ Negative ಚೇಂಜಸ್ನ ನೋಡಿದ್ದಾರೆ ಆ ಪರ್ಸನ್. ಅಂಡ್ ಕರ್ಮ ಕರ್ಮ ಅನ್ನೋದನ್ನ ಇಲ್ಲಿ ಅನ್ಭೋಗಿಸ್ತಿದ್ದಾರೆ. ಅಂಡ್ ಡಿಸ್ಟರ್ಬ್, ಮತ್ತೆ ಏನು ಬ್ಯಾಲೆನ್ಸ್ ಇಲ್ಲ. ಅಂಡ್ ಎಷ್ಟೇ ಈ ಪರ್ಸನ್ ಕಾಂಪ್ರಮೈಸ್ ಮಾಡ್ಕೊಳಕ್ ಹೋದ್ರುನು ಜಗಳ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಅವ್ರ ಮನೇಲಾಗಿರ್ಬೋದು, ಹೊರಗಾಗಿರ್ಬೋದು, ಅವ್ರ ಕೆಲಸ ಮಾಡ್ತಿರೋ ಹತ್ರ ಆಗಿರ್ಬೋದು, ಜಸ್ಟ್ ಟೋಟಲಿ ಇಲ್ಲಿ ಜಸ್ಟಿಸ್ ಅನ್ನೋದು ಸಿಗ್ತಿಲ್ಲ ಅವರಿಗೆ. ಆ ಪರ್ಸನ್ ನಿಮ್ lifeಲ್ಲಿ ಇದ್ದಾಗ್ಲೇನೆ ತುಂಬಾ ಚೆನ್ನಾಗಿದ್ರು ಆ ಪರ್ಸನ್. ಅಂಡ್ ಈಗ ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಆಗ್ತಿಲ್ಲ, ಒಂದ್ ಸ್ವಲ್ಪ ಡಿಪ್ರೆಷನ್ ಮೋಡ್. ಅಂಡ್ ಇವ್ರಿಗೆ ಆಗ್ತಿರೋ ಆಬ್ಸ್ಟಿಕಲ್ಸ್ ಎಲ್ಲ ತುಂಬಾನೇ ಡಿಸ್ಟರ್ಬ್ ಮಾಡ್ತಿದಾವೆ. ಯಾವ್ದೋ ಒಂದ್ ಬ್ಯಾಲೆನ್ಸ್ ಅಲ್ಲಿ ನಡೀತಿಲ್ಲ ಇಲ್ಲಿ.
ಓಕೆನಾ? ಕರ್ಮ ಅನ್ನೋದು ಇವ್ರಿಗೆ ಅನ್ಸಿದ್ದೇನಂದ್ರೆ ಯಾವ ಜನ್ಮದ ಕರ್ಮನೋ, ಯಾವ ಕರ್ಮನೋ, ಅಥವಾ ನಾನ್ ಮಾಡಿರೋ ತಪ್ಪುಗಳನ್ನೇ ನಾನಿಲ್ಲಿ ಅನ್ಭೋಗಿಸ್ತಿದ್ದೀನಿ ಅನ್ನೋ ಒಂದು ಥಾಟ್ ಬೇರೆ ಇದೆ ಈಗ ಅವರಿಗೆ. ಅಂಡ್ ಈ ಪರ್ಸನ್ ಈ ನೆಗೆಟಿವಿಟಿಗೆ ಸ್ಟಕ್ ಆಗಿದ್ದಾರೆ. ಸಿ, ಇವ್ರ ಆಲೋಚನೆಗಳೇ ಇವ್ರನ್ನ ಇವರಿಗೆ ಈ ಈ ರೀತಿ ಫೇಸ್ ಮಾಡೋ ರೀತಿಲಿ ಮಾಡ್ತಿರೋದು. ಅಂಡ್ ಹೊರಗಡೆ ಒಳ್ಳೆ ಕಾಂಪ್ಲಿಮೆಂಟ್ ಸಿಗ್ತಿಲ್ಲ ಇವರಿಗೆ, ಅಂಡ್ ಜಡ್ಜ್ಮೆಂಟ್ ಸಹ ನೆಗೆಟಿವ್ ವೇನಲ್ಲಿ ಸಿಗ್ತಾ ಇದೆ. ಇವ್ರ ಸಿಚುವೇಶನ್ ಇದು, ಓಕೆನಾ? ಅಂಡ್ ಇಲ್ಲಿ ನಿಮ್ ಪ್ರೀತಿ ವಿಚಾರಕ್ಕೆ ಬರೋದಾದ್ರೆ ಖಂಡಿತ ಈ ಪರ್ಸನ್ಗೆ ಟ್ರೂ ಡೀಪ್ ಫೀಲಿಂಗ್ಸ್ ಇದೆ, ಕಪ್ ಆಫ್ ಫೀಲಿಂಗ್ಸ್ ಅನ್ನೋದಿದೆ. ಅಂಡ್ ನೀವು ಜೊತೆಲಿದ್ದಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿತ್ತು, ಒಂದ್ ನೀವು ಒಂದು ಒಳ್ಳೆ ಗೈಡೆನ್ಸ್ ಕೊಡ್ತಿದ್ರಿ, ಇವ್ರು ಏನೇ ಮಾಡ್ತಿದ್ರು ಸರಿ ತಪ್ಪು ಅನ್ನೋ ರೀತಿ ನೀವು ಹೇಳ್ತಿದ್ರಿ ಈ ಪರ್ಸನ್ಗೆ. ಅಂಡ್ ಒಂದು ಒಂದು ಸಮಾಧಾನ ಇತ್ತು. ಬಟ್ ವಿತ್ ಈಗೋ ಈ ಪರ್ಸನ್ ವಾಕ್ ಅವೇ ಮಾಡಿದ್ರು. ಬಟ್ ಆಮೇಲೆ ಅವರು ಏನ್ ಅನ್ಭೋಗಿಸ್ಬೇಕೋ ಅದನ್ನ ಅನ್ಭೋಗ್ಸಕ್ಕೆ ಶುರು ಮಾಡಿದ್ರು. ಬಟ್ ಈಗ ಆ ಪರ್ಸನ್ Return ಬರ್ಬೇಕು ಅಂತ ತುಂಬಾನೇ ಟ್ರೈ ಮಾಡ್ತಾ ಇದ್ದಾರೆ, ಬಟ್ ಇಲ್ಲಿ ಆಗ್ತಿಲ್ಲ. ಅವ್ರ ಲೈಫಲ್ಲಿರೋ ಆಬ್ಸ್ಟಿಕಲ್ಸ್ ಅವ್ರನ್ನ ಬಿಡ್ತಿಲ್ಲ. Because ಆ ಪರ್ಸನ್ ಮುಂಚೆ ಚೆನ್ನಾಗಿದ್ರು, ಎಲ್ಲಾ ರೀತಿಲೂ ಸೆಟಲ್ಡ್ ಆಗಿದ್ರು. ಬಟ್ ಈಗ ಪ್ರಾಬ್ಲಮ್ಸ್ ಅನ್ನೋದು ಜಾಸ್ತಿ ಆಗಿದೆ. ಈಗ ಅವ್ರು ಏನ್ ವೇಟ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ಈ ಇಷ್ಟು ಈ ಜವಾಬ್ದಾರಿಗಳನ್ನ ಮುಗಿಸಿ ಹೋಗೋಣ, ನೆಕ್ಸ್ಟ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಣ. ಖಂಡಿತ ಇಲ್ಲಿ ರಿಯೂನಿಯನ್ ಇದೆ, ಕಾಂಟ್ಯಾಕ್ಟ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರೆ ಅಂಡ್ ರಿಯೂನಿಯನ್ ಸಹ ಇದೆ ಇಲ್ಲಿ ನಿಮ್ಮಿಬ್ರಿಗೂ, ಓಕೆನಾ? ತುಂಬಾನೇ ವೇಟ್ ಮಾಡ್ತಾ ಇದ್ದಾರೆ, ಇದನ್ನ ಹೇಗೆ ಆಗ್ಲಿ ಜಸ್ಟಿಸ್ ಮಾಡ್ಬೇಕು. ಅಂಡ್ ಈ ನಿಮ್ಮನ್ನ ಜಸ್ಟಿಸ್ ಮಾಡ್ಕೋಬೇಕು ಅಂತಂದ್ರೆ ಇಲ್ಲಿ ಫಸ್ಟ್ ಇವರು ಇವ್ರ ಲೈಫಲ್ಲಿ ಇರುವಂತ ಪ್ರಾಬ್ಲಮ್ಸ್ ನ ಕಂಪ್ಲೀಟ್ ಮಾಡಿ ಆ ಪ್ರಾಬ್ಲಮ್ಸ್ ಇಂದ ಹೊರಗ್ ಬರ್ಬೇಕು ಈ ಪರ್ಸನ್. ಸೊ ಇಲ್ಲಿ ಒಂದ್ ಸ್ವಲ್ಪ ದಿನ ಟೈಮ್ ಅನ್ನೋದು ತಗೊಳುತ್ತೆ. ಇಲ್ಲಿ ಆಲ್ಮೋಸ್ಟ್ ತ್ರೀ ಟು ಫೈವ್ ಅನ್ನೋದಿದೆ. ಇಲ್ಲಿ ತ್ರೀ ವೀಕ್ಸ್ ಆಗಿರ್ಬೋದು, ತ್ರೀ ಡೇಸ್ ಆಗಿರ್ಬೋದು, ಅಥವಾ ಫೈವ್ ಡೇಸ್, ಫೈವ್ ವೀಕ್ಸ್ ಆ ರೀತಿ ತಗೊಳ್ಳಿ, ಅಥವಾ ಫೈವ್ ಮಂತ್ಸ್, ತ್ರೀ ಮಂತ್ಸ್ ಈ ರೀತಿ ಎಲ್ಲ ಟೈಮ್ ತಗೊಳುತ್ತೆ. ಖಂಡಿತ ಇಲ್ಲಿ ನಿಮ್ ಪರ್ಸನ್ ಕಡೆಯಿಂದ ಕಾಂಟ್ಯಾಕ್ಟ್ ಆಗ್ತಿದೆ ಅಂಡ್ ರೀಯೂನಿಯನ್ ಸಹ ಆಗ್ತಿದೆ. ನಿಮ್ ಲೈಫ್ಗೆ ಆ ಪರ್ಸನ್ ಬರ್ತಾ ಇದ್ದಾರೆ ಅಂಡ್ ಅದನ್ನ ತಗೊಳ್ಳೋದ್ರ ಮೇಲೆ ಹೋಗುತ್ತೆ. ನೀವ್ ಹೇಗೆ ಅದನ್ನ ರಿಸೀವ್ ಮಾಡ್ಕೊಳ್ತೀರಾ ಅಂಡ್ ನೀವ್ ನೆಕ್ಸ್ಟ್ ಏನ್ ರೆಸ್ಪಾನ್ಸ್ ಮಾಡ್ತೀರಾ ಅದ್ರ ಮೇಲೆ ಹೋಗುತ್ತೆ, ಓಕೆನಾ? ಬಟ್ ಫೈನಲಿ ಆ ಪರ್ಸನ್ ಬರೋದಂತೂ ಇಲ್ಲಿ ಕಾಣ್ತಿದೆ. ಹಾಗನ್ಬಿಟ್ಟು ನೀವು ಮತ್ತೆ ನಂಗೆ ಕಮೆಂಟ್ ಮಾಡ್ಬೇಡಿ, ನನ್ನ ಪರ್ಸನ್ ಥರ್ಡ್ ಪಾರ್ಟಿ ಜೊತೆಲೇ ಚೆನ್ನಾಗಿದ್ದಾರೆ. ಸಿ, ಕೆಲವು ರೀಡಿಂಗ್ಸ್ ನಿಮ್ಗೆ ಆಗಿರೋದಿಲ್ಲ, ಇದೆಲ್ಲ ಜನರಲ್ ರೀಡಿಂಗ್, ರೆಸೊನೇಟ್ ಆದ್ರೆ ಮಾತ್ರ ತಗೋಬೇಕು, ಆ ಸಿಚುಯೇಷನ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೋಬೇಕು. ಓಕೆನಾ? ಯೂನಿವರ್ಸ್ ನನ್ಗೆ ಕ್ಲಾರಿಫೈ ಮಾಡಿ ಕಾರ್ಡ್ಸ್ನ.
ಸಿ, ಈಗ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅಲ್ಲಿ ಯಾರೆಲ್ಲ ಇದ್ದೀರಲ್ಲ, ಸೊ ಅದು ಎಂಡ್ ಆಗಿ ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತಿದೆ. ಒಂದು ಮಾತುಕತೆಲಿ ಹಾಯ್ ಅನ್ನೋ ರೀತಿಲಿ ಅದು ಸ್ಟಾರ್ಟ್ ಆಗ್ಬೋದು ಅನ್ನೋದು ಕಾಣ್ತಾ ಇದೆ. ಈವನ್ ಅದೇ ಹೇಳಿದ್ನಲ್ಲ, ಆ ಪರ್ಸನ್ ಸಹ ಸ್ಟಕ್ ಆಗಿದ್ದಾರೆ ಈ ಎನರ್ಜಿಗೆ. ಓಕೆನಾ? ಖಂಡಿತ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ ಆ ಪರ್ಸನ್. ಅದೇ ಹೇಳಿದ್ನಲ್ಲ, ಈ ನೋ ಕಾಂಟ್ಯಾಕ್ಟ್ ಅನ್ನೋ ಸಿಚುವೇಶನ್ ಬಂದು ಎಂಡ್ ಆಗಿ ಕಾಂಟ್ಯಾಕ್ಟ್ ಆಗೋ ಚಾನ್ಸಸ್ ಇಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಬಂದಿದೆ. ಯಾರಿಗೆಲ್ಲ ನಿಮ್ ಪರ್ಸನ್ ಕಾಂಟ್ಯಾಕ್ಟ್ ಮಾಡಿದ್ರಲ್ಲ, ಮಾಡಿದ್ರೆ ಖಂಡಿತ ಕಮೆಂಟ್ ಮಾಡಿ. ಆದಷ್ಟು ನೋಡಿ, ರೀಡಿಂಗ್ಸ್ ಅಲ್ಲೂ ಅಷ್ಟೇ ನೆಗೆಟಿವಿಟಿನ ತಗೋಬೇಡಿ. ಏನ್ ಪಾಸಿಟಿವಿಟಿ ಇದೆಯಲ್ಲ ಅದನ್ನ ಮಾತ್ರ ನೀವು ತಗೊಳ್ಳಿ. ಅದ್ ಏನೇ ರೀಡಿಂಗ್ ಆಗಿರ್ಲಿ, ಆ ಪಾಸಿಟಿವಿಟಿನ ಮಾತ್ರ ತಗೊಳ್ಳಿ ಅಂಡ್ ಅದನ್ನ let go ಮಾಡ್ಬಿಡಿ. ಸುಮ್ನೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ ಏನು ವರ್ಕ್ ಆಗೋದಿಲ್ಲ. ಅಂಡ್ ಇಲ್ಲಿ ನೀವು ಬಂದು ಇಲ್ಲಿ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತಾ ಇದ್ದೀರಾ ಸ್ವಲ್ಪ. ಅಂಡ್ ಇವನ್ ನೀವು ಸಹ ವೇಟ್ ಮಾಡ್ತಾ ಇದ್ದೀರಾ. ಆಲ್ಮೋಸ್ಟ್ ಇದು ತ್ರೀ ಮಂತ್ಸ್ ಆಗಿರ್ಬೋದು ನಿಮ್ ಪರ್ಸನ್ ಜೊತೆಲಿ ನೋ ಕಾಂಟ್ಯಾಕ್ಟ್ ಆಗಿ, ಅಥವಾ ಆ ಪರ್ಸನ್ ನಿಮ್ಮನ್ನ ಬಿಟ್ಟು ಹೋಗಿ. ಸೊ ನೀವು ವೇಟ್ ಮಾಡ್ತಾ ಇದ್ದೀರಾ, ಆ ಪರ್ಸನ್ ಬರ್ಬೇಕು, ನನ್ನ ಜೊತೆಲಿ ಮಾತಾಡ್ಬೇಕು, ಅವರೇ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ನೋ ಒಂದು ಸ್ವಲ್ಪ ಈಗೋ ನಿಮ್ಗೂ ಇದೆ. ಆರ್ ಎಲ್ಸ್ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಆ ಪರ್ಸನ್ ಮಾತಾಡ್ತಾರೆ. ಇನ್ ಕೆಲವ್ರ ಪರ್ಸನ್ ಮಾತಾಡಿರೋದು ಮಾತಾಡಿರೋದ್ರಿಲ್ಲ. ಸೊ ಅದರಿಂದ ನೀವು ಏನ್ ಮಾಡಿರ್ತೀರಾ, ನಿಮ್ ಪರ್ಸನ್ನೇ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ನೋ ಒಂದು ಸ್ಟ್ರಾಂಗ್ ಮೈಂಡ್ ಸೆಟ್ ಇಟ್ಕೊಂಡಿದ್ದೀರಾ. ಖಂಡಿತ ಇಲ್ಲಿ ನಿಮ್ ಪರ್ಸನ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ರಿಯೂನಿಯನ್ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ಬಂದಿದೆ ಇಲ್ಲಿ. ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ರಿಯೂನಿಯನ್ ಅನ್ನೋದು ಖಂಡಿತ ಇದೆ ಇಲ್ಲಿ. ಬಟ್ ಒಬ್ಬೊಬ್ರಿಗೆ ಬೇಗನೆ ಆಗ್ಬೋದು, ಇನ್ ಕೆಲವರಿಗೆ ಸ್ವಲ್ಪ ಟೈಮ್ ತಗೊಳ್ಬೋದು. ಸೊ ಎಲ್ರದ್ದು ಒಂದೇ ರೀತಿ ಇರೋದಿಲ್ವಲ್ಲ ಸಿಚುವೇಶನ್ಸ್. ಸೊ ರೀಡಿಂಗ್ ಸ್ವಲ್ಪ ರೆಸೊನೇಟ್ ಆದ್ರೂ ಸ್ವಲ್ಪ ವೇಟ್ ಮಾಡಿದ್ರೆ ಖಂಡಿತ ಇಲ್ಲಿ ರೀಕನ್ಸಿಲೇಷನ್, ರಿಯೂನಿಯನ್, ಕಾಂಟ್ಯಾಕ್ಟ್ ಎಲ್ಲ ಆಗೋ ಚಾನ್ಸಸ್ ಇಲ್ಲಿ ತುಂಬಾನೇ ಇದೆ. ಓಕೆನಾ? ಇನ್ನು ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ಸಿ, ಇದ್ರ ಮೇಲೂ ನಿಮ್ಗೆ ಏನಾದ್ರೂ ಕನ್ಫ್ಯೂಷನ್ಸ್ ಇತ್ತು ಅಂತಂದ್ರೆ ನೀವು ಖಂಡಿತ ಇಲ್ಲಿ ರೀಡಿಂಗ್ಸ್ನ, ಪರ್ಸನಲ್ ರೀಡಿಂಗ್ಸ್ನ ತಗೊಂಡ್ರೆ ನಿಮ್ಗೆ ಕ್ಲಾರಿ ಕ್ಲಾರಿಟಿ ಸಿಗುತ್ತೆ ಅಲ್ಲಿ.
ಸಿ, ಈ ಸಲ ನಿಮ್ ಪರ್ಸನ್ ಬರೀ Return ಬಂದು ರಿಯೂನಿಯನ್ ಆಗೋದು ಅಲ್ದಿರ ಒಂದು ಕಮಿಟ್ಮೆಂಟ್ ಅಂತ ಕೊಡ್ಬೋದು ನಿಮ್ ಪರ್ಸನ್, ಅಥವಾ ನೆಕ್ಸ್ಟ್ ಲೆವೆಲ್ಗೆ ಈ ರಿಲೇಶನ್ಶಿಪ್ನ ತಗೊಂಡೋಗ್ಬೋದು, ಅಥವಾ ಮ್ಯಾರೇಜ್ ಆಗೋ ಚಾನ್ಸಸ್ ಸಹ ಇಲ್ಲಿ ಕಾಣ್ತಿದೆ. ಸಡನ್ ಆಗಿ ಈ ಸಿಚುವೇಶನ್ ಬರ್ಬೋದು. ಈಗ ಸಡನ್ ಆಗಿ ಆ ಪರ್ಸನ್ ಯಾವಾಗ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಯಾವಾಗ ಬೇಕಾದ್ರೂ ನಿಮ್ ಜೊತೆಲಿ ರೀಕನ್ಸಿಲಿಯೇಷನ್ ಆಗ್ಬೋದು. ಅಂಡ್ ಸಡನ್ ಆಗಿ ಇಲ್ಲಿ ಮದ್ವೆ ಆಗೋ ಚಾನ್ಸಸ್ ಸಹ ಇಲ್ಲಿ ಕಾಣ್ತಾ ಇದೆ. ಅಥವಾ ಮದ್ವೆ ಎಲ್ಲ ನೀವು ಪ್ಲಾನ್ ಮಾಡಿದೀರಾ, ತುಂಬಾ ದೂರ ಇದೆ, ಆ ರೀತಿ ಮಾಡ್ತೀರಾ ಅನ್ನೋ ಇಂಟೆನ್ಷನ್ಸ್ ನಿಮ್ಗಿತ್ತು ಅಂತಂದ್ರೆ ಒಂದು ಸ್ಟ್ರಾಂಗ್ ಕಮಿಟ್ಮೆಂಟ್ ಅನ್ನೋದು ಸಿಗ್ಬೋದು. ಅಥವಾ ಜೊತೆಲಿ ಒಂದ್ ಸ್ಮಾಲ್ ಸೆಲೆಬ್ರೇಷನ್ಸ್ ಏನಾದ್ರೂ ಮಾಡ್ಬೋದು, ಈ ರೀತಿ ಕಾಣ್ತಾ ಇದೆ. ಬಟ್ ಇಲ್ಲಿ ನೀವು ಅಷ್ಟೇ ನಿಮ್ ಹೆಲ್ತ್ನ ಸ್ವಲ್ಪ ಅಪ್ಸೆಟ್ ಮಾಡ್ಕೊಂಡಿದ್ದೀರಾ ಅಂಡ್ ನಿಮ್ ಪರ್ಸನ್ ಹೆಲ್ತ್ ಸಹ ಇಲ್ಲಿ ಸ್ವಲ್ಪ ಹಾಳಾಗಿದೆ. Because proper ಆಗಿ ನಿದ್ದೆ ಇಲ್ಲ, ನೀವು ಅದೇ ರೀತಿ ಮಾಡ್ತೀರಾ ಯೋಚನೆ ಮಾಡೋದು, ಅಂಡ್ ಆ ಫೀಲಿಂಗ್ಸ್ ಅನ್ನೋದು ನಿಮ್ಮನ್ನ ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೆ ಬಿಡ್ತಿಲ್ಲ. ಇಲ್ಲಿ ಆ ಪರ್ಸನ್ ಮೇಲಿರೋ ಫೀಲಿಂಗ್ಸ್ ನಿಮ್ಮನ್ ಬಿಡ್ತಿಲ್ಲ, ನಿಮ್ಮ ಮೇಲಿರೋ ಫೀಲಿಂಗ್ಸ್ ಆ ಪರ್ಸನ್ಗೆ ನಿದ್ದೆ ಮಾಡಕ್ ಬಿಡ್ತಿಲ್ಲ. Because ಯಾವ್ದು ಒಂದ್ ಬ್ಯಾಲೆನ್ಸ್ ರೀತಿಲಿ ನಡೀತಿಲ್ಲ, ಯಾವ್ದು ಒಂದ್ ವೇನಲ್ಲಿ ಇಲ್ಲ. ಸೊ ನೀವು ಎಷ್ಟೇ ಎಫರ್ಟ್ಸ್ ಹಾಕಿ ಟ್ರೈ ಮಾಡಿದ್ರು ಇಲ್ಲಿ ಹೆಲ್ಪ್ಲೆಸ್ ಅನ್ನೋದನ್ನ ಫೀಲ್ ಆಗ್ತಿದ್ರಿ. ಅಂಡ್ ಈವನ್ ಸೇಮ್ ಥಿಂಗ್ ಆ ಪರ್ ಆ ಪರ್ಸನ್ ಅಷ್ಟೇ, ಆ ಪರ್ಸನ್ಗೆ ನೀವು ಬೇಕು ಬಟ್ ಏನು ತೋರ್ಸ್ಕೊಳಕ್ ಆಗ್ತಿಲ್ಲ, ಎಕ್ಸ್ಪ್ರೆಸ್ ಅನ್ನೋದನ್ನ ಮಾಡ್ತಿಲ್ಲ ಆ ಪರ್ಸನ್ ಅನ್ನೋದಿಲ್ಲಿ ಕಾಣ್ತಾ ಇದೆ. ಪ್ರೋಗ್ರೆಸ್, ಒಂದ್ ಪ್ರೋಗ್ರೆಸ್ ಅನ್ನೋದನ್ನ ತಗೊಳ್ತಾ ಹೋಗ್ಬೇಕು. ನೀವು ಏನ್ ಥಿಂಕ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಫೈನಲ್ ಔಟ್ಪುಟ್ ಹೇಗಿರುತ್ತೆ, ಏನಿರುತ್ತೆ ಅಂತ ನೀವು ಥಿಂಕ್ ಮಾಡ್ತಿದ್ದೀರಾ. ಸಿ, ಫೈನಲ್ ಔಟ್ಪುಟ್ ಏನೇ ಇದ್ರೂನು ಇಲ್ಲಿಂದ ಒಂದು ಪ್ರೋಗ್ರೆಸ್ ಅನ್ನೋದನ್ನ ನೀವು ತಗೊಳ್ತಾ ಹೋದಾಗ ಅದ್ರ ರಿಸಲ್ಟ್ ಅನ್ನೋದು ಪಾಸಿಟಿವ್ ವೇನಲ್ಲಿ ಇರುತ್ತೆ. ನೀವು ಡೈರೆಕ್ಟ್ ಆಗಿ ಈಗಿಂದ ಏನು ಥಿಂಕ್ ಮಾಡ್ದಿಲ್ದಿರಾ ನೀವು ಡೈರೆಕ್ಟ್ ಎಂಡಿಗೆ ಹೋಗ್ಬಿಟ್ಟು ಔಟ್ಪುಟ್ ಏನಿರುತ್ತೆ ಅಂತ ಯೋಚನೆ ಮಾಡಕ್ ಹೋದ್ರೆ ಅದು ಫ್ಲಾಪ್ ಆಗುತ್ತೆ. ಸೊ ಅದು ಎಲ್ಲ ನಮ್ ಕೈಯಲ್ಲಿರುತ್ತೆ, ನಾವ್ ಯಾವ್ದನ್ನ ಹೇಗ್ ತಗೊಂಡೋಗ್ಬೇಕು ಅಂತ. ಅಟ್ ಎ ಟೈಮ್ ಎಲ್ಲ ಮಾಡೋದಕ್ಕಾಗೋದಿಲ್ಲ. So one by step, one by one, one by one ನೀವು ಮಾಡ್ಕೊಂಡು ಹೋದಾಗ ಖಂಡಿತ ಆ ಪ್ರೋಗ್ರೆಸ್ ಅನ್ನೋದು ಸಕ್ಸಸ್ ತಗೊಳುತ್ತೆ. ಓಕೆನಾ? ಎಲ್ಲ ಒಂದ್ ಒಂದ್ ಈಕ್ವಲ್ ಅಲ್ಲಿ ಹೋಗುತ್ತೆ. ಆಗ ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಓವರ್ ಆಲ್ ರೀಡಿಂಗ್ ಮೇಲೆ ಗೈಡೆನ್ಸ್ ಕೊಡಿ.
ಸಿ, ನೀವು ಯಾರೆಲ್ಲ ಇನ್ನೂ ವೆಯ್ಟ್ ಮಾಡ್ತಿದ್ದೀರಲ್ಲ, ನೀವು ಕೊರ್ಗಕ್ ಹೋಗ್ಬೇಡಿ. ನಾನು ಎಷ್ಟು ಜೆನ್ಯೂನ್ ಇದ್ದೀನಿ, ನಾನು ಈ ರೀತಿ ಇದ್ದೀನಿ, ಬಟ್ ಸ್ಟಿಲ್ ನನ್ಗೆ ಯಾಕೆ ಈ ರೀತಿ ಎಲ್ಲ ಮೋಸ ಮಾಡಿದ್ರು, ಬಿಟ್ಟೋದ್ರು ಅನ್ನೋ ಥಾಟ್ ಎಲ್ಲ ಇಟ್ಕೊಳಕ್ ಹೋಗ್ಬೇಡಿ. ಆದಷ್ಟು ಸೈಲೆಂಟ್ ಆಗಿರಿ. ನೀವು ಸೈಲೆಂಟ್ ಆಗಿದ್ದು ಥಿಂಕ್ ಮಾಡಿದಷ್ಟು ನಿಮ್ಗೆ ಆನ್ಸರ್ಸ್ ಅನ್ನೋದು ಸಿಗ್ತಾ ಹೋಗುತ್ತೆ. ಮೆಡಿಟೇಷನ್ ಮಾಡಿ. ನಿಮ್ಗೆ ಏನಾದ್ರೂ ಆನ್ಸರ್ಸ್ ಬೇಕು ಅಂತಂದ್ರೆ ಖಂಡಿತ ನಿಮ್ಗೆ ಅಲ್ಲಿ ಆನ್ಸರ್ಸ್ ಅನ್ನೋದು ಸಿಗುತ್ತೆ. ಯಾವ್ದ್ರ ಬಗ್ಗೆನೂ ಸುಮ್ಮನೆ ಯೋಚನೆ ಮಾಡಿ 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 ನಿಮ್ಮ ಮೈಂಡ್ನ ಅಪ್ಸೆಟ್ ಮಾಡೋ ಬದಲು ಅದನ್ನ ರೈಟ್ ವೇನಲ್ಲಿ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಒಂದು ಪಾಸಿಟಿವ್ ವೇನಲ್ಲಿ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಎಕ್ಸಾಕ್ಟ್ ಆಗಿ ಅದು ನೆಗೆಟಿವ್ ಅಥವಾ ಪಾಸಿಟಿವ್ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ನೀವು ನಿಮ್ಮ ಫ್ಯಾಮಿಲಿ ಪರ್ಸನ್ ಯಾರ ಹತ್ರನಾದ್ರೂ ಶೇರ್ ಮಾಡ್ಕೊಳ್ತಿದ್ದೀರಾ, ಈ ಸಿಚುವೇಶನ್ ಈ ರೀತಿ ಆಗಿದೆ ಅಂತಂದ್ರೆ ದಯವಿಟ್ಟು ನಿಲ್ಲಿಸಿ, ಅದನ್ನ ಶೇರ್ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ ಪೇಯ್ನ ನೀವೇ ತಗೋಬೇಕು. ನೀವು ಇನ್ನೊಬ್ರ ಹತ್ರ ಹೇಳ್ಕೊಳಕ್ ಹೋದ್ರೆ ಅವ್ರಂತೂ ಖಂಡಿತ ಅದನ್ನ ತಗೊಳ್ಳೋದಿಲ್ಲ. ಆ ಪೇಯ್ನ ಅದನ್ನ ಅವ್ರು ತಗೊಳಕ್ಕೂ ಸಾಧ್ಯ ಇಲ್ಲ. ಅವ್ರ ಮಾತಲ್ಲಿ ಆವು ಅಂತ ಹೇಳ್ಬೋದು ಅಥವಾ ನಿಮಗೆ ಸಮಾಧಾನ ಮಾಡ್ಬೋದೇ ಹೊರತು ಆ ಸಮಾಧಾನದಿಂದ ನೀವು ಹೊರಗ್ ಬರಕ್ ಸಾಧ್ಯನೇ ಇಲ್ಲ. ಏನೇ ಮಾಡಿದ್ರು ನೀವು strong mindset and strong heart ಇಟ್ಕೊಂಡು ನೀವು ಹೊರಗ್ ಬರ್ಬೇಕು, ಓಕೆನಾ? ಆ ರೀತಿ ಫೀಲಿಂಗ್ಸ್ ಏನಾದ್ರೂ ಇತ್ತು ಅಂತಂದ್ರೆ ನೀವು ಆದಷ್ಟು ಟ್ರೈ ಮಾಡಿ ಹೊರಗ್ ಬರೋದಕ್ಕೆ, ಓಕೆನಾ? ಅಂಡ್ ನಿಮ್ಮನ್ನ ನೀವು ಬೈಕೊಳ್ಳೋದಾಗ್ಲಿ, ನಂದೇ ಏನೋ ತಪ್ಪು ಅನ್ನೋದಾಗ್ಲಿ, ಈ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ. Because ಎಲ್ಲ ಒಂದು ಪ್ರೋಗ್ರೆಸ್ ಅನ್ನೋದು ಬರ್ತಾ ಇದೆ. One by one one by one ನೀವು ತಗೊಳ್ತಾ ಹೋಗಿ, ಎಲ್ಲ ನಿಮ್ಗೆ ನಿಮ್ ಕಡೆನೆ ವರ್ಕ್ ಆಗುತ್ತೆ, ಓಕೆನಾ? ನೀವು ಸುಮ್ಮನೆ ಕನ್ಫ್ಯೂಷನ್ಸ್ ಮಾಡ್ಕೊಂಡು ತಲೆ ಕೆಡ್ಸ್ಕೊಂಡು ಈ ರೀತಿ ಎಲ್ಲ ಮಾಡಕ್ ಹೋದ್ರೆ ಯಾವ್ದೂ ಆಗೋದಿಲ್ಲ. ಈವನ್ ಏನಾದ್ರೂ ಒಂದ್ ಕೆಲ್ಸಾನೂ ಆಗೋದಿಲ್ಲ ಅಷ್ಟ್ರಲ್ಲೂ. ಸೊ ಖಂಡಿತ ಇಲ್ಲಿ ಪ್ರೋಗ್ರೆಸ್ ಅನ್ನೋದಿದೆ. ಸ್ವಲ್ಪ ಬಿ ಪೇಷನ್ಸ್ ಆಗಿರಿ ನೀವು. ಎಲ್ಲ ಪಾಸಿಟಿವ್ ವೇನಲ್ಲಿ ವರ್ಕ್ ಆಗುತ್ತೆ. ನಿಮ್ಮ ಮೈಂಡ್ ಸೆಟ್ನು ಪಾಸಿಟಿವ್ ವೇನಲ್ಲಿ ಇಟ್ಕೊಳ್ಳಿ ಅಂತಾನೆ ಬಂದಿದೆ ಇಲ್ಲಿ ಗೈಡೆನ್ಸ್, ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಇದೆ, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು, ಓಕೆನಾ? Thank you guys, bye.